ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಖಾಂಡ್ಯ ಹೋಬಳಿಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷದಿಂದ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಅದೇ ರೀತಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಖಾಂಡ್ಯ ಹೋಬಳಿಯಲ್ಲಿರುವ ಹಲವಾರು ಗ್ರಾಮಗಳು ಮೂಲಸೌಕರ್ಯಗಳಿಲ್ಲದೆ ವಂಚಿತವಾಗಿದ್ದು, ಹಲವು ವರ್ಷಗಳಿಂದ ಈ ಬಗ್ಗೆ ಸರ್ಕಾರಗಳ ಗಮನ ಸೆಳೆಯುತ್ತಿದ್ದರೂ ಸರ್ಕಾರಗಳು ನಮ್ಮ ಸಮಸ್ಯೆಗಳನ್ನು ಕೇಳದೇ ಇರುವುದು ವಿಪರ್ಯಾಸ. ಪ್ರಸ್ತುತ ರಾಜ್ಯದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಪಕ್ಷವು ಬಡವರ ಪರವಾದ ಸರ್ಕಾರ ಎಂದು ಹೇಳಿಕೊಳ್ಳುತ್ತಿದ್ದು, ಗ್ರಾಮೀಣ ಮತ್ತು ಬಡ ಜನರ ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವಂತೆ ಒತ್ತಾಯಿಸಿ ಖಾಂಡ್ಯ ಹೋಬಳಿ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಸರ್ಕಾರವನ್ನು ಆಗ್ರಹಿಸಲು ಭಾರತ ಕಮ್ಯುನಿಸ್ಟ್ ಪಕ್ಷ ಕಡಬಗೆರೆಯ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೆಸಿ ನಾಡ ಕಚೇರಿಯಲ್ಲಿ ಸಮಾವೇಶಗೊಂಡ ಮನವಿ ಪತ್ರವನ್ನು ಸಲ್ಲಿಸಿದರು.
ಎಲ್ಲ ಜಿಲ್ಲೆಯ ಮತ್ತು ಈ ತಾಲೂಕಿನ ಈ ಶಾಖೆಯ ಎಲ್ಲ ಮುಖಂಡರಿಗೆ ಪಕ್ಷದ ಪರವಾಗಿ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತೇವೆ. ಮನವಿಯನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಉಪ ತಹಶೀಲ್ದಾರ್ ಶ್ರೀಮತಿ ಸುಜಾತ್ರವರಿಗೆ ಕೂಡ ಧನ್ಯವಾದಗಳು. ಅವರು ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಮತ್ತು ನಂಬಿಕೆ ಇದೆ. ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಎಲ್ಲ ಸಂದರ್ಭದಲ್ಲೂ, ಎಲ್ಲ ಚಳವಳಿಯ ಸಂದರ್ಭದಲ್ಲೂ ಕೂಡ
ಜಿಲ್ಲಾಧಿಕಾರಿಗಳಿಗೆ ಸಹ ಕೊಟ್ಟು
ಕಳಿಸೋ ವ್ಯವಸ್ಥೆ ಮಾಡ್ತೀವಿ. ಇವತ್ತೇ ಸಂಜೆ ಹೋಗಿ ತಹಶೀಲ್ದಾರ್ ಅವರಿಗೆ ಕೊಡ್ತೀವಿ. ಮತ್ತೆ ನಿಮ್ಮ ಮನವಿಯಲ್ಲಿ ಏನೇನಿದೆ ಆದಷ್ಟು ಬೇಗ, ಇದೇನು ಆಗ ಅಂಥದ್ದು ನಮ್ಮ ಕೈಯಲ್ಲಿ ಆಗ ಅಂಥದ್ದೆಲ್ಲ ಆದಷ್ಟು ಶೀಘ್ರವಾಗಿ ಮಾಡ್ತೀವಿ. ಉಳಿದಿದ್ದನ್ನು ಜಿಲ್ಲಾಧಿಕಾರಿಗಳಿಗೆ ಮಾಡುವ ವ್ಯವಸ್ಥೆಯನ್ನ ಕೈಗೊಳ್ಳಲು ಕ್ರಮ ಕೈಗೊಳ್ತೇವೆ. ಮತ್ತೆ ಇನ್ನೊಂದು ಮನವಿ, ನಿಮ್ಮಲ್ಲೆಲ್ಲ ಆಧಾರ್ ಸೀಡಿಂಗ್ ಯಾರು ಮಾಡ್ಸಿಲ್ಲ ಅವರೆಲ್ಲ ದಯವಿಟ್ಟು ಇವತ್ತು ಯಾರು ಈಗ ಇದ್ದೀರಾ ಅವ್ರು ಬಂದ್ರೆ ಇಲ್ಲಿ ಈಗಲೇ ಮಾಡ್ತಾರೆ. ಯಾಕೆ ಅಂದ್ರೆ ಮುಂದೆ ಏನು ಬೆಳೆದು ಏನು ಯಾವ ಡಿಪಾರ್ಟ್ಮೆಂಟ್ ಇಂದ ನಿಮಗೆ ಬರುತ್ತಾ ಫೆಸಿಲಿಟೀಸು ಯಾವುದು ಸಿಗಲ್ಲ ಆಧಾರ್ ಸೀಡಿಂಗ್ ಮಾಡ್ಲಿಲ್ಲ ಅಂದ್ರೆ. ಏ ಮಾಡ್ಸಿರಾಯ್ತು ಅವತ್ತು ಇವತ್ತು ಅಂತ ಅನ್ಕೊಂಡ್ ಬೇಡ. ಇವತ್ತು ಹೆಂಗೂ ಬಂದಿದ್ದೀರಾ, ಯಾರ್ದು ಆಗಿಲ್ವೋ ದಯವಿಟ್ಟು ಇವತ್ತು ಮಾಡ್ಸೋಗಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀವಿ. ಮತ್ತೆ ಏನಾದ್ರು ಇದ್ರೆ ಬಂದು, ನಮ್ಮಲ್ಲೇನು ಆ ಥರ ಯಾವುದು ಪೆಂಡಿಂಗ್ ಇಟ್ಕೊಳ್ಳೋದು ಏನು ಮಾಡ್ತಾ ಇಲ್ಲ. ಏನಾದ್ರು ಇದ್ರೆ ನನಗೆ ಮನವಿ ಸಲ್ಲಿಸಿದ್ರು ನಾನು ಕ್ರಮ ತಗೋತೀನಿ. ಎಲ್ಲರಿಗೂ ಧನ್ಯವಾದಗಳು.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.